ಈ ಅಲ್ಲಿ ನೋಡ್ರಿ ಛತ್ರಿ ಏನ ಹಿಣಿಕ್ ನೋಡತ್ತಾನ. ಏನ್ ಲೇ ಛತ್ರಿ, ಅಲ್ಲಿ ಏನ್ ನೋಡತ್ತಿ? ನಿಂದವ ಏನ್ ಜಳಕ ಮಾಡತ್ತಾನ ಅಲ್ಲಿ?
ಏ ಹಂಗೇನಿಲ್ಲ ಅಣ್ಣ, ಹಂಗೇನಿಲ್ಲ.
ಮತ್ತ ಅಲ್ಲೇ ನಿನಕ್ ನಿನಕ್ ನೋಡಕತ್ತಿಲ್ಲ.
ಏನ್ ಲೇ ಛತ್ರಿ, ನಿಮ್ಮ ಅಕ್ಕ ಹೆಂಗದಾಳ?
ಯಾಕ ಗೊತ್ತಿಲ್ಲ ಬಿಡ, ಒಬ್ಬಾಕೆ ಸುಮ್ ಸುಮ್ಮನೆ ಕುಂತಿರ್ತಾಳ.
ಹಂಗಾರ ಆಕಿ ಉರೋಣಿಗೆ ನೋಡಿ ಯಾರ ಮಾಟ ಮಂತ್ರ ಮಾಡ್ಸಿರ್ಬೇಕು ಬಿಡ್ಲೆ.
ಏ ಅದೇನು ಗೊತ್ತಿಲ್ಲ ನನಗೆ.
ನೀನೇನ್ ಈ ಕಡೆಗೆ? ಅದು ಗೌಡ್ರ ಹಿತ್ತಲ್ದಾಗ.
ಏ ಹಂಗೇನಿಲ್ಲ, ಇಲ್ಲೇ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊಂಟಿದ್ದೆ.
ಅಲ್ಲೇ ಛತ್ರಿ, ನಿಂದು ಕೆಲಸ ಏನಾದ್ರು ನಿಮ್ಮ ಅಕ್ಕನ ಜೊತೆಗೆ, ಇಲ್ಲೇ ನಿನ್ ಕೆಲಸ?
ಏ ಎಷ್ಟಂತ ಕ್ವಶನ್ ಮಾಡ್ತೀರಣ್ಣ, ಆನ್ಸರ್ ಮಾಡಕ್ ಗೊತ್ತಾಗಲ್ಲ ನನ್ಗೆ.
ಸರಿ ಇರ್ಲಿ ಬಿಡು, ನಾ ಹೇಳ್ದಂಗ್ ಮಾಡ್ಬೇಕೀಗ.
ಹಾ ಸರಿ ಹೇಳ.
ಮತ್ತ ಆಕಿ ಮುಂದ ನಮ್ಮ ಹೆಸರು ಬಾಯ್ ಬಿಟ್ರ ಮತ್ ನಾ ಊರ್ ಬಿಡ್ಬೇಕಾಗತಿ. ಏನಂದೆ?
ಏ ಏ ಅವೆಲ್ಲ ಆಗಲ್ಲ ಅಣ್ಣ, ಬೇಕಾದ್ರೆ ನೀವು ಹೋಗಿ ಹೇಳ್ರಿ. ಮೊದ್ಲ ನಾ ಅಮಾಯಕ ಅದನಿ, ಆಕಿನ ಕೈಯಾಗ ಸಿಕ್ ಸತ್ತ ಹೋಗ್ಕೊಂಡ್ ನೋಡಣ.
ಅಲ್ಲಲೇ ಛತ್ರಿ, ನಿಮ್ಮ ಅಕ್ಕನ ಕೈ ಹೆಂಗಾರ ತಗಲಾಕ ಕಂಡಲೆ ನೀನೆ?
ಏ ಬಿಡ, ಅದು ಭಾಳ ದೊಡ್ಡ ಕತಿ ಐತಿ, ಹಿಂಗೆಲ್ಲ ಹೇಳಕ್ಕಾಗಲ್ಲ ಅದನ್ನ.
ಮತ್ತೆ ಹೆಂಗ್ ಹೇಳ್ತಿಲ್ಲ?
ಏ ಅದೆಲ್ಲ ರಾತ್ರಿ ಎಣ್ಣೆ ಹಾಕ್ಯಂತ ಹೇಳಂತ ಅಣ್ಣ, ಈಗ ಹೇಳಿದ್ರೆ ನಮ್ಮ ಮನುಷ್ಯ ಭಾಳ ನೋವು ಆಕತಿ.
ಮತ್ತೆ ಯಾವಾಗಲೇ?
ಏ ಟೈಮ್ ಬರ್ರಿ ಬಿಡಣ, ಆದ್ರೆ ಆಕಿನ ಮುಂದೆ ಹೇಳ್ಬೇಡ್ರಿ ಅಣ್ಣ ನೀವು ಮತ್ತೆ.
ಹಾ ಸರಿ ತಗ, ಹೋಗು.
ಹಾ ಹಾ ಸರಿ ತಗೋ ಹೋಗು.
ಆ ನನ್ ಮಗ ಮೆಂಬರು ಊರ ಕಾಣಕೆವಲ್ಲ, ಏನ್ ನನ್ನ ಎದುರಿಕೆಗೆ ಊರ್ಗಿರ್ ಬಿಟ್ಟನಾ ಹೆಂಗೆ?
ಯಪ್ಪ, ಗಡಿದ್ರು ಈ ಕಡೆನ ಬರಾಕತ್ತಾಳಲ್ಲೋ ಮರ್ಯ. ನಾನೇನಾರ ಈಕಿ ಕೈಗೆ ಸಿಕ್ನೆ ಅಂದ್ರ ನನ್ನ ಮಾನ ಮರ್ಯಾದಿಲ್ಲ ಹರಾಜ ಮಾಡ್ತಾಳ. ಬರ್ತೇನೆ.
ಯಾಕೋ ಮೆಂಬರ ಕಾಳು ಹೊಂಟಂಗ ಹೊಂಟಿದಿ?
ಏ ಸುಮ್ಮನೆ ಕುಂತಿಯರ ಕುಂದರೋ ಮರ್ರ, ನಂದು ನನಗ ನಿಂದು ನಿನಗ. ಯಪ್ಪ ಗೌಡ್ರ, ನೀವ್ ಇಲ್ಲಿದ್ದೀರೇನ್ರಿ? ಹೊಗ್ಗ ನೀನು ಅಲ್ಲಿ ಅಡಿಕೆ ತೋಟ ಹುಡುಕಿದೆ, ಹಂಗ ನಿಮ್ದ ಆ ಮಾವಿನ ತೋಟ ಹುಡುಕಿದೆ, ಆಮ್ಯಾಲೆ ಈ ತೆಂಗಿನ ತೋಟ ಹುಡುಕಿದೆ, ಎಲ್ಲಾ ಕಡೆನೂ ಹುಡುಕಿ ಸಾಕಾಗಿ ಹಿಂಗ್ ಹೊಳ್ಳಿ ಹೊಂಟಿದ್ದೆ. ನೀವು ಕಂಡ್ರಿ ನೋಡಪ್ಪ.
ಇಲ್ರಿ, ನಾವು ಇಲ್ಲೇ ಕಸ ಕೇಳಾಕ್ತಿದ್ವಿ.
ಹ್ಞೂನ್ರಿ.
ಇದು ಮಳಿ ಬಂತಂತಂದು ಬಂದ್ ನಿಂತ್ಕೊಂಡಿವ್ರಿ. ಮಳಿ ಹಂಗ ಮುಂದ್ ಹೋಗೇ ಬಿಡ್ತ್ರಿ.
ಮಳಿನ ಹಂಗ್ರಿ ಇದು, ಯಾವಾಗ ಮಳಿ ಬರ್ತೈತೋ ಯಾವಾಗ ಹೋಗತ್ತೋ ಒಂದು ಗೊತ್ತಾಗಲ್ಲ.
ಹೌದ್ರಿ, ಗೊತ್ತಾಗಲ್ರಿ.
ಗೌಡ್ರ, ನಿಮ್ ಜೊತೆ ಮಾತಾಡೋದಿತ್ರಿ, ಅದಕ್ಕ ಬಂದಿರಿ.
ಏನ್ ಹೇಳ್ರಿ ಅಲ್ಲ?
ಗೌಡ್ರ, ಇತ್ತಿತ್ಲಾಗ ಊರಾಗ ಬಾಳ ಸಮಸ್ಯೆ ಆಕತ್ತಾವ್ರಿ.
ಹೌದ್ರಿ, ನನಗೂ ಒಂದು ಭಾರಿ ಸಮಸ್ಯೆ ಕಾಣ್ತ್ರಿ. ಅಲ್ರಿ ಮೆಂಬರ, ಒಂದ್ ಕಾಲ್ದಾಗ ಹೆಣ್ಮಕ್ಳದ್ ಮನ್ಯಾಗ ಹೇಳ್ತಿದ್ರು, ಓಣ್ಯಾಗ ಅಂತಿಂತ ಹುಡುಗರು ಇರ್ತಾರ, ತಲೆ ತಗ್ಗಿಸ್ಕೊಂಡ್ ಹೋಗ್ಬೇಕು, ತಲೆ ತಗ್ಗಿಸ್ಕೊಂಡ್ ಬರ್ಬೇಕು ಅಂತಂದು. ಆದ್ರೆ ಈಗಿನ ಕಾಲ್ದಾಗ ಕೆಲವೊಂದ್ ಹುಡುಗಿಯರ್ ನೋಡಿದ್ರ ನಾವ ತಲೆ ತಗ್ಗಿಸ್ಕೊಂಡ್ ಹೋಗೋದು, ತಲೆ ತಗ್ಗಿಸ್ಕೊಂಡ್ ಬರೋದು ಪರಿಸ್ಥಿತಿ ಬಂದೈತ್ರಿ. ಏನಂತೀರಿ?
ಹೌದ್ರಿ ಗೌಡ್ರ, ನಮ್ಮೂರಾಗ ಒಬ್ಬಾಕಿ ಖತರ್ನಾಕ್ ಅದಾಳ, ಸಿಂಗಾರಿ ಅಂತ. ಅವಳು ಎಂತೆಂತ ದೊಡ್ಡ ಕೆಲಸ ಮಾಡ್ಕೊಂತಾಳ್ರಿ. ಅಲ್ರಿ, ನಾನು ದೊಡ್ಡ ಅಧಿಕಾರದೊಳಗದನಿ, ನನ್ಗ ನನ್ನ ಕೈಯಾಗ ಎಂತೆಂತ ಕೆಲಸ ಮಾಡ್ತಾಳ ಅಂತೀರಿ. ಆಕೆ ಏನಾರ ಆ ಓಣ್ಯಾಗ ಹೊಂಟ್ರ ನಾ ಈ ಓಣ್ಯಾಗ ಹೋಗೋ ಪರಿಸ್ಥಿತಿ ಬಂದತಿ. ಹಿಂಗ ಇದ್ರ ನಮ್ ಪರಿಸ್ಥಿತಿ ಎಲ್ಲಿಗೆ ಬರ್ತೈತ್ರಿ ಗೌಡ್ರ? ಒಂದ್ ಒಳ್ಳೆ ಮಾತು ಹೇಳ್ತೇನ್ರಿ, ನೀವು ಮಾತ್ರ ಆಕಿ ಕೈಯಾಗ ಸಿಗಾಕ್ ಹೋಗ್ಬ್ಯಾಡ್ರಿ.
ಹೋಗ್ಲಿ ಬಿಡ್ರಿ ಮೆಂಬರ, ಊರ್ ಅಂದ್ಮೇಲೆ ಇಂಥ ವಿರವ ನಮ್ಗೆ ಮಾಡಾಕ ಬಾಳ ಕೆಲ್ಸ ಅದಾವ್ರಿ. ಈ ವಾಣ ಹೊಸಬ್ರಿ ನಮಗೆ ಯಾಕೆ ಹೇಳ್ರಿ? ಅಂದಂಗ ನೀವ್ ಆಕಿ ಬಗ್ಗೆ ಬಾಳ ಬಿಲ್ಡಪ್ ಕೊಡಕತ್ತೀರಿ.
ಬಿಲ್ಡಪ್ ಅಲ್ರಿ, ಈ ಊರಿನ ವಾಸ್ತವನ ಹಂಗೈತ್ರಿ ಗೌಡ್ರ.
ನಿಯತ್ತ ಕೆಲ್ಸ ಮಾಡೋರು ಆಕಿಗೆ ಯಾಕ್ರಿ ಹೆದರ್ಬೇಕು?
ಅಂದ್ರ ನೀವು ಮಾತಾಡೋ ಅರ್ಥ ನಾವ್ ನಿಯತ್ತ ಕೆಲಸ ಮಾಡಲ್ಲ ಅನ್ನಂಗ ಆತನ್ರಿ. ಏನ್ರಿ ಗೌಡ್ರ ನೀವು?
ಹಂಗಲ್ರಿ ಮೆಂಬರ್, ನಾವ್ ಹೇಳಿದ್ದು.
ಆಯ್ತ್ ಬಿಡ್ರಿ, ಏನಾರ ಆಗ್ಲಿ, ನೀವ್ ಏನಾರ ಆಗ್ಲಿ, ನಾ ಬಂದಿರೋ ವಿಷಯನ ಮರ್ತೆ. ಯಾಕಂದ್ರ ನೀವು ಅವಾಗ ಅವಾಗ ಪಂಚಾಯತಿ ಕಡೆ ಬಂದ್ರ ಚಲೋ ಆಕತ್ ನೋಡಪ್ಪ.
ಅಲ್ರಿ ಮೆಂಬರ, ನಾನು ಈ ಊರಿಗೆ ಹೊಸಬೋದನ್ರಿ. ನನಗೆ ಈ ಊರ್ ಬಗ್ಗೆ ತಿಳ್ಕನಕ ಇನ್ನು ಬಹಳ ಟೈಮ್ ಬೇಕ್ರಿ. ಅಂತ ಸಮಯ ಬಂದಾಗ ನಾನ್ ನಿಮಗೆ ತಿಳಿಸ್ತೇನ್ರಿ.
ಆಯ್ತ್ರಿ ಗೌಡ್ರ, ನಾ ಏನ್ ಬರ್ತೇನಿ. ಒಟ್ನಲ್ಲಿ ಪಂಚಾಯತಿ ಕಡೆ ಬರ್ತಾ ಇರಿ, ನಾ ಏನ್ ಬರ್ತೇನೆ.
ಸರಿ.
ಎಕ್ಕ ರಾಜ ರಾಣಿ ನಿನ್ನ ಕೈಯೊಳಗೆ, ಇಡೀ ಮಣ್ಣು ಸಿಂಗಾರಿ ಬಾಯಿಯೊಳಗೆ, ಅಂದರ್ ಬಾಹರ್ ಅಂದರ್ ಬಾಹರ್ ಅಂದರ್ ಬಾಹರ್ ಅಂದರ್ ಬಾಹರ್.
ಏನ್ರಿ ಮೆಂಬರ, ಈಗೀಗ ಕಾಣವಲ್ರಿ? ಊರ್ಗೀರ್ ಏನಾರ ಬಿಟ್ಟಿರೇನಾ?
ಏನ್ ಮಾತಾಡ್ತೀಯ ಸಿಂಗಾರಿ? ನಾನೇ ಕೂರ್ ಬಿಡ್ಲಿ?
ಇಲ್ಲಂದ್ರ ಪಂಚಾಯತಿಗೆ ಏನಾರ ಫಂಡ್ ಗಿಂಡ್ ಬಂದವೇನ?
ಪಂಚಾಯತಿ ಫಂಡ್ ಯಾವ ಬಂದಿಲ್ವಾ? ಯಾಕಂದ್ರ ಊರಿಗೆ ಹೋಗಿದ್ನಲ್ಲ ನಾನು, ಹಂಗಾಗಿ ನಿನಗೆ ಕಾಣ್ಲಿಲ್ಲ. ಅಂದಂಗ ನೀ ಮೊನ್ನೆ ಒಂದ್ ಕೆಲಸ ಹೇಳಿದ್ದಲ್ವಾ, ಅದು PDO ಅವ್ರು ಬಂದಿಲ್ಲ, ಯಾಕಂದ್ರ ಅವ್ರು ರಜಾ ಅದಾರ. ಅವ್ರು ಬಂದ್ರು ಅಂದ್ರ ಮೊದಲ್ನಿಂದ ಕೆಲಸ ಮಾಡಿಸ್ತೇನೆ. ಬರ್ಲೇನು ಹಂಗಂದ್ರ ನಾನು?
ಅದಿರ್ಲಿ, ಮ್ಯಾಗಿನ್ ಕೆರೆಗ ಮಳಿ ಬಂದ್ ಮನೆ ಬಿದ್ದವಂತ, ನೀವಾ ಹೋಗ್ ಹಾಕಿಸ್ತೀರ ಇಲ್ಲ ನಾನೇ ಬರ್ಬೇಕೇನ?
ಹೇ, ನೀನೇನ್ ಬರೋದ್ ಬೇಡ ಯವ್ವ. ಅಲ್ಲ, ಈ ಅಧ್ಯಕ್ಷರು ಮೆಂಬರು ಅದಕ್ಕೆ ಕೇಳ, ನಿಮ್ಮಂತಾರ ಕೆಲಸನ ಮಾಡಕಲ್ಲನ ನಾ ಮಾಡಿಕೊಡ್ತೇನೆ, ನೀ ಏನ್ ತಲೆ ಕಿಸ್ಕೊಳಕ್ ಹೋಗ್ಬೇಡ.
ನೀವ್ ಇನ್ನೊಂದ್ಸಲಿ ಸಿಕ್ಕಾಗ ಈ ಎರಡು ಕೆಲ್ಸನ ಆಗಿರ್ಬೇಕು, ಏನಂತೀರಿ?
ಆಯ್ತು, ನೀ ಇನ್ನೊಂದ್ಸಲ ಸಿಗೋದ್ರಾಗನ ಎಲ್ಲಾ ಕೆಲಸ ಮಾಡಿ ಮುಗಿಸ್ಬಿಡ್ತೇನೆ. ನಾ ಏನ್ ಬರ್ಲೇನವ?
ಬಾರ್ಲೆ.
ಅಲ್ ಮಾವ, ಬೆಳಗ್ಗೆ 6ಕ್ಕ ಬರ್ತಿರಲ್ಲ, ಅಂತದ್ ಏನೈತ್ ಹೊಲ್ದಾಗ?
ಹಳ್ಳಿ ಒಳಗಿದ್ದು ಅಂತದೇನೈತಿ ಹೊಲ್ದಾಗ ಅಂತ ಕೇಳ್ತಿಯಲ್ಲ ಗೂಬೆ.
ಏನ ಅಂದ್ರಲ್ಲ ಮಾವ?
ಹೊಲ್ದಾಗ ಅಂತದೇನೈತಿ ಅಂತ ಕೇಳ್ತಿಯಲ್ಲ ಗೊಂಬೆ ಅಂದೆ.
ಗೊಂಬೆ ಅಂದ್ರ ನನಗೇನ ಬೇರೆ ಕೇಳಿಸ್ತು.
ಏನ್ ಕೇಳಿಸ್ತು?
ಏ ಬೇಡ ಬಿಡು ಮಾವ. ಮಾವ ದಿನಾಲು ನೀನ್ ಒಂದೊಂದ್ ಹೆಸರು ಹಿಂಗ ಕರ್ದಿ ಅಂದ್ರ ನಂಗ್ ಬಾಳ್ ಖುಷಿ ಆಕತ್ ನೋಡ್ ಮಾವ.
ಈ ತರನಾ?
ಹಾ, ಯಾಕ್ ಮಾವ ಸರಿ ಇಲ್ಲ?
ಹಾ ಸರಿ ಇದೆ ಸರಿ ಇದೆ, ಸೂಪರ್ ಸೂಪರ್. ಹಾ ಸರಿ ಸರಿ, ಹೊಟ್ಟೆ ಬಾಳ ಹಸಿ ಆಗ್ತಾವ, ಏನ್ ತಂದಿ ತಿನ್ನಾಕ?
ಮಾವ ಪ್ರೀತಿಯಿಂದ ನನ್ ಕೈಯಾರ ನಾನ ನಿನ್ಗೋಸ್ಕರ ಪಲಾವ್ ಮಾಡ್ಕೊಂಡ್ ಬಂದಿನ್ ಮಾವ.
ದಿವಸ ಒಂದ್ ಈಕಿ ಮಾಡಿದ ಊಟ ತಿಂದ್ರ ಮುಗ್ದ ಹೋತ್ ನೋಡ್ ನನ್ ಕತಿ.
ಏ ಮಾವ,
ಹಾ ಹಾ ಅಲ್ಲೇ ಇಟ್ಟೋಗ, ಅಲ್ಲೇ ತಿಂತೇನೆ ನಾನು ಆಮೇಲೆ.
ಬಾಳ ಹೊಟ್ಟೆ ಹಶು ಆಗೇತಿ ಅಂದಲ್ಲ ಮಾವ, ನಿನ್ಗೋಸ್ಕರ ನಾ ಪ್ರೀತಿಯಿಂದ ಮಾಡ್ಕೊಂಡ್ ಬಂದೀನಿ.
ಪ್ರೀತಿಯಿಂದ ಮಾಡಿದ್ನ ತುಂಬಾ ಕಾಯಿಸ್ಕೊಂಡ್ ತಿಂದ್ರನೆ ಆ ಪ್ರೀತಿಗ್ ಬೆಲೆ ಗೊತ್ತಾಗತಿ. ಹಾ ನೀನ್ ಅಲ್ಲೇ ಎಲ್ಲ ಒಂದ್ ಕಡೆಗೆ ಇಟ್ಟು ಹೋಗೋಗ್, ನಾ ತಿಂತೇನೆ.
ನಮ್ಮ ಮಾವ ನನ್ ಮ್ಯಾಗ ಎಷ್ಟು ಪ್ರೀತಿ ಅದಾನ, ನನ್ಗೋಸ್ಕರ ತಿಂಡಿನೂ ಲೇಟ್ ಆಗಿ ತಿಂತಾನ.
ಅಕ್ಕ ಒಳಗ ಕೆತ್ ಕೊಡ್ರಿ, ಒಂದು ಕೊಡ್ರಿ ಗಂಜಿ.
ಯಾವ್ದ್ ಬೇಕಣ್ಣ? ಗಂಜಿನಾ? ಹ್ಮ್.
ಊರಾಗಿನ್ ಟೆನ್ಷನ್ ಎಲ್ಲ ನನ್ ತೆಲಿಂದ ಕಿತ್ತು ಹೋಗ್ಬೇಕಂದ್ರ ನಮ್ ಪ್ರೇಮಕ್ಕನ ಅಂಗಡಿ ಚಾ ಕುಡಿದ್ರ ಎಲ್ಲಾ ಬರೋಬ್ಬರಿ ಆಕತ್ ನೋಡಪ್ಪ.
ಬರ್ರಿ ಮೆಂಬರ್, ಚಾ ಕುಡೀರಿ.
ನಮಸ್ಕಾರ ರೀ, ಚಾ ಕುಡಿಯಾಕ ಬಂದಿರೋದ.
ನಮಸ್ಕಾರ, ಬರ್ರಿ.
ಮತ್ ಚಾರ ಹೇಳ ಅಕ್ಕಾರಿಗೆ.
ಕೊಡ್ಬೇ ತಾಯಿ.
ಮತ್ತೇನಪ್ಪ ಆರಾಮದೀಯ?
ಹಾ, ಆರಾಮದವ್ರಿ. ಮನಿ ಬಂದವಂತ ಹಾಕಿಸ್ಕೊಡ್ರಿ ಒಂದ ಮೆಂಬರ.
ಅಂದ್ರ ಹಂಗಂದ್ರ ನೀ ಚಾದಾಗ ಮುಗಿಸ್ಬೇಕಂತ ಮಾಡಿ ಏನ?
ಏ ಇಲ್ ತೋಡ್ರಿ.
ನೋಡಪ್ಪ, ಮನಿ ಅಂತರು ಬಂದಾವು.
ಏ
ಈ ಬಂದ ಲಾಭದೊಳಗ 50-50, ನನಗ ಅರ್ಧ ನಿನಗ ಅರ್ಧ ಹಾಕಿ ಆಗ ಕೊಡ್ತಾನೆ ಅಂದ್ರ ನಾಳೆನ ಮನಿ ಹಾಕಿಸ್ತೇನೆ.
ಹಂಗ ಹಂಗ ಮಾಡ್ರಿ.
ಏನಂತಿದಿ? ಮಾತಿಗೆ ತಪ್ಪಾರ್ದ ಮತ್ತ, ಯಾಕಂದ್ರ ನಂದು ಅದ್ರ ಮೇಲೆ ನಿಂತತಿ.
ಇಲ್ ತೋಡ್ರಿ. ಹಾ
ಹಾ ಬರ್ಲಿ ಹಂಗಂದ್ರ.
ಹಾ ಬರ್ರಿ.
ಯವ್ವ ಬರ್ತಾನ ಬೇ. ಹಾ ಬರ್ತಾನ ಬಾ.
ಬರ್ರಿ.
ಎಷ್ಟು ಕ್ಯೂಟ್ ಅದನಲ್ಲ ನಾನು. ಲೇ ಚಂದ್ರ, ಹೆಂಗಾರ ಮಾಡಾಕಿನ್ ಪಟಾಯಿಸ್ಕೋಬೇಕಲ್ಲೇ.
ಯಾರ್ನಲ್ಲಿ?
ಅದಲೇ ಆ ಗೌಡ್ರ ಸಸಿನ.
ನೀ ಯಾವನಲ್ಲಿ? ಅಕ್ಕಿಯಲ್ಲಿ ನೀ ಎಲ್ಲಿ ಮಂಗ್ ನನ್ ಮಗನ.
ಲೇ ಲವ್ ಹುಟ್ಟದು ಆಸ್ತಿ ಅಂತಸ್ತು ನೋಡಲ್ಲಲೇ.
ಹಂಗಾದ್ರ ನಂಗೂ ರಚಿತಾ ರಾಮನ್ ಮ್ಯಾಗ ಲವ್ ಆಗಿತ್ತು ಹಂಗಂತ ಹೇಳಕ್ಕಿಗೋ ಪ್ರಪೋಸ್ ಮಾಡಕ್ ಆಗುತ್ತೇನ್ಲಿ? ಏನದಿಲೇ?
ಬೆಟ್ಟದ ಮೇಲಿರೋ ನೆಲ್ಲಿಕಾಯಿ, ಸಮುದ್ರದಾಗಿರೋ ಉಪ್ಪು ಎಲ್ಲಿಂದ ಎಲ್ಲಿಗೆ ಸಂಬಂಧ? ಅವ ಎರಡ ಒಂದೆಗೆವು. ಗೌಡ್ರ ಸಸಿ ಆದ್ರೇನು, ರಚಿತಾ ರಾಮ್ ಆದ್ರೇನು, ಅವನವನ್ ಪ್ರೀತಿ ಮುಂದ್ ಲೆಕ್ಕಕ್ಕ ಇಲ್ಲ.
ಮಾಡದ್ ಮಾಡಂದ್ರ ಆಡ ದಾಸಪ್ಪನ್ ಕರ್ಕೊಂಡ್ ಓಡೋಗಿದ್ರಂತ ಏನದಿಲೆ?
ನೋಡ್ಲೆ ಚಂದ್ರ, ಇಷ್ಟ ದಿನ ನಮ್ ದೋಸ್ತಿಗೆ ಹೆಂಗ್ ನಿಯತ್ತಾಗಿ ನಿಂತಿದ್ ನೋಡು, ಹಂಗ ನಮ್ ಲವ್ವಿಗೆ ನಿಂತ್ಕಂತಾನೆ ಅಂದ್ರ ನನ್ ಜೊತೆ ಬಾ. ಏನಂತಿಲೇ? ಇವನವನ
ಇವ ಯಾವ ಹುಚ್ಚೋಳ ಮಗಲೇ, ಊರಾಗ ಚಂದ ಅದೀವಿ, ನಮ್ಮನ್ನ ಕೊಂದಿಡ್ತಿದ್ದಲ್ಲ.
ಇಷ್ಟ ದಿನ ನಿನ್ ದೋಸ್ತಿ ಮಾಡಿದ್ದು, ನಿನಗೆ ಎಗ್ರೆಸ್ ತಿನ್ಸಿದ್ದು ಎಲ್ಲ ವೇಸ್ಟ್ ಆತಲ್ಲ ಮರೆ. ಹೇ ಅವನು ನಾನಂತ್ರ ಆಕಿನ ಲವ್ ಮಾಡಾನ, ಹಂಗ ಆಕಿನ ಮದಿವಿ ಆಗಾನ. ಮುಂದ್ ಅದ್ ಯಾವನ್ ಏನ್ ಮಾಡ್ಕೊಂತಾನ ನಾನು ನೋಡ್ತಾನೆ.